ರಾಜಣ್ಣ ಅವರು ಅನಾರೋಗ್ಯದಿಂದ ಬಳಲುತ್ತಿದ್ದರು. ಪತ್ನಿ ಕೌಸಲ್ಯ ಅಡುಗೆ ಮನೆಯಲ್ಲಿ ಕೆಲಸ ಮಾಡುವುದನ್ನು ನೋಡಿ ತುಂಬ ದುಃಖ ಪಡುತ್ತಿದ್ರು. ಸ್ವಲ್ಪ ಸಮಯದ ಹಿಂದೆ ಅವರ ಮಗ ದರ್ಶನ್ ಹೇಳಿದ ಮಾತು ಅವರನ್ನ ಮುಳ್ಳಿನಂತೆ ಚುಚ್ಚಿತು. ಅವರು ಬಯಸಿದರೂ ಸಹ ಆ ವಿಷಯಗಳನ್ನು ಮರೆಯಲು ಸಾಧ್ಯವಾಗಲಿಲ್ಲ. ಅವರು ಕೆಲಸ ಮಾಡುತ್ತಿರುವವರೆಗೂ ಅವರು ತನ್ನ ಮಗನಿಗೆ ಏನನ್ನು ಹೇಳುವ ಅಗತ್ಯವಿಲ್ಲ. ಅವರು ಹೇಳುವ ಮೊದಲೇ ಅವರ ಮಗ ಅವರ ಎಲ್ಲ ಅಗತ್ಯಗಳನ್ನು ಪೂರೈಸುತ್ತಿದ್ದ. ಯಾಕಂದರೆ ಅವರು ತನ್ನ ಸಂಪಾದನೆಯನ್ನು ತಮ್ಮ ಮಗನಿಗೆ ಎಲ್ಲವನ್ನ ನೋಡಿಕೊಳ್ಳಲು ನೀಡುತ್ತಿದ್ದರು. ಇನ್ನೇನು ರಾಜಣ್ಣನವರಿಗೆ ನಿವೃತ್ತಿಯ ಸಮಯ ಸಮೀಪದಲ್ಲಿತ್ತು. ಒಂದು ದಿನ ಅವರಿಗೆ ಇದ್ದಕ್ಕಿದ್ದಂತೆ ಹಾರ್ಟ್ ಅಟ್ಯಾಕ್ ಆಯಿತು. ಅವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಯಿತು. ಬಹಳಷ್ಟು ಹಣ ಖರ್ಚು ಸಹ ಆಯಿತು. ಆದರೆ ದೇವರ ದಯೆಯಿಂದ ಅವರು ಚೇತರಿಸಿಕೊಂಡು ಎರಡು ಸ್ಟಂಟ್ ಹಾಕಿಸಿಕೊಂಡು ಮನೆಗೆ ಬಂದರು. ಇಂದು ಅವರು ಅವರ ಮಗ ದರ್ಶನ್ಗೆ ಹೇಳಿದರು, ಔಷಧಿಗಳೆಲ್ಲವೂ ಖಾಲಿಯಾಗಿದೆ, ನಿನ್ನ ತಾಯಿಗೆ ಆರೋಗ್ಯ ಸರಿಯಿಲ್ಲ, ಆದ್ದರಿಂದ ಕೆಲಸ ಮುಗಿಸಿಕೊಂಡು ಮನೆಗೆ ಬರುವಾಗ ಔಷಧಿ ತೆಗೆದುಕೊಂಡು ಬಾ ಎಂದು ಹೇಳಿದರು. ಆಗ ದರ್ಶನ್, ಅಪ್ಪ ನೀವು ನನ್ನ ಬಳಿಗೆ ಬನ್ನಿ ಎಂದು ಹೇಳಿದನು. ನೋಡಿ, ನಾನೀಗಾಗಲೇ ಸತ್ತಿದ್ದೇನೆ ಮತ್ತು ನಿಮ್ಮೆಲ್ಲರಿಗೂ ಖರ್ಚು ಮಾಡಲು ನನ್ನ ಬಳಿ ಒಂದು ರೂಪಾಯಿ ಕೂಡ ಇಲ್ಲ. ನೀವು ರಿಟೈರ್ಡ್ ಆದಾಗ ಬಂದ ಎಲ್ಲ ಹಣವನ್ನು ನಿಮ್ಮ ಚಿಕಿತ್ಸೆಗೆ ಖರ್ಚು ಮಾಡಿಕೊಡಲಾಯಿತು. ದೊಡ್ಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫ್ರೀಯಾಗಿ ಕೊಡುತ್ತಾರೆ ಎಂದು ತಿಳಿದುಕೊಂಡಿದ್ದೀರಾ? ಎರಡು ಮೂರು ದಿನ ಇರಿ, ನಿಮ್ಮ ಪಿ ಎಫ್ ದುಡ್ಡು ಬರುತ್ತದೆ. ಆಗ ಇಬ್ಬರಿಗೂ ಔಷಧಿ ತಂದು ಕೊಡುತ್ತೇನೆ. ನೀವು ಎರಡು ದಿನ ಔಷಧಿ ತೆಗೆದುಕೊಳ್ಳದಿದ್ದರೆ ಏನೂ ಆಗೋದಿಲ್ಲ ಎಂದು ಹೇಳಿದ. ಅಷ್ಟರಲ್ಲಿ ದರ್ಶನ್ ತಾಯಿ, ಸರಿ ಕಣೋ, ನೀನು ಎರಡು ದಿನದ ನಂತರನೇ ನೀನು ಔಷಧಿ ತೆಗೆದುಕೊಂಡು ಬಾ, ಆದರೆ ಮೊದಲು ಈಗ ನೀನು ಏನನ್ನಾದರೂ ತಿನ್ನು ಎಂದು ಹೇಳಿದರು. ಆಗ ದರ್ಶನ್ ಹೆಂಡತಿ ಕುಸುಮ ಅಲ್ಲಿಗೆ ಬಂದಳು. ನಾನು ನಿಮಗಾಗಿ ಹೊರಗಡೆ ಕಾರಿನ ಬಳಿ ತುಂಬ ಸಮಯ ಕಾಯುತ್ತಿದ್ದೆ, ನೀವು ತುಂಬ ಲೇಟಾಗಿ ಹೋದರೆ ಸಿನಿಮಾ ನೋಡೋದಕ್ಕೆ ಆಗಲ್ಲ, ಬನ್ನಿ ಬೇಗ ಹೋಗೋಣ ಅಂತ ಹೇಳಿದಳು. ಆಗ ದರ್ಶನ್ ಹೇಳಿದ, ಅಮ್ಮ ಇವತ್ತು ನಾವು ಹೊರಗಡೆ ಊಟ ಮಾಡಿಕೊಂಡು ಬರುತ್ತೇವೆ, ನೀವಿಬ್ಬರೂ ಊಟ ಮಾಡಿ. ಹೀಗೆ ಹೇಳಿ ದರ್ಶನ್ ಹೆಂಡತಿ ಮತ್ತು ಮಗನ ಜೊತೆ ಹೊರಟು ಹೋದನು. ಆಗ ವಯಸ್ಸಾದ ರಾಜಣ್ಣನವರು ತಮ್ಮ ಪತ್ನಿಗೆ ಹೇಳಿದರು, ನಿನ್ನ ಕೈಗಳು ಏನು ಮಾಡಿವೆ ಎಂದು ನೋಡುತ್ತಿದ್ದೀಯಾ? ನೀನು ಮಾಡಿದ ಆಹಾರವನ್ನು ಎಂದಿಗೂ ತಿನ್ನಲು ನಿರಾಕರಿಸದ ಮಗ ಇಂದು ಅನಾರೋಗ್ಯದ ನಡುವೆ ಅಡುಗೆ ಮಾಡು ಎಂದು ಹೇಳಿ ಹೊರಟು ಹೋದ. ಆಗ ಕೌಸಲ್ಯ ಅವರು, ನಾನು ಏನು ಮಾಡಲಿ ಎಂದು ಕೇಳಿದರು. ಆಗ ರಾಜಣ್ಣನವರು, ನಿನ್ನ ಕೈಯಿಂದ ಅಡಿಗೆ ಮಾಡಲು ಸಾಧ್ಯವೇ ಎಂದಾಗ, ಇದೆಲ್ಲವೂ ನಮ್ಮ ಹಣೆಬರಹದ ತಪ್ಪು. ದರ್ಶನ್ಗೆ ಆರೋಗ್ಯ ಸರಿ ಇಲ್ಲದಿದ್ದಾಗ ನಮ್ಮ ಬಳಿ ಹಣ ಇರಲಿಲ್ಲ. ನನಗೆ ಇನ್ನೂ ಚೆನ್ನಾಗಿ ನೆನಪಿದೆ. ಆಗ ನೀವು ನೆರೆಹೊರೆ ಅವರಿಂದ ಹಣ ಕೇಳಿ ಪಡೆದುಕೊಂಡು ಅವನಿಗೆ ಔಷಧಿ ತರಲು ಹಲವಾರು ಕಿಲೋಮೀಟರ್ಗಳವರೆಗೆ ನಡೆದುಕೊಂಡು ಹೋಗುತ್ತಿದ್ದೆವು. ಆದರೆ ಇಂದು ಅದೇ ಮಗ ನಮ್ಮನ್ನು ಅನಾರೋಗ್ಯಕ್ಕೆ ಒಳಪಡಿಸಿ ಹೆಂಡತಿ ಮಕ್ಕಳ ಜೊತೆ ಸಿನಿಮಾ ನೋಡಲು ಹೋಗಿದ್ದಾನೆ ಎಂದು ರಾಜಣ್ಣನವರು ದುಃಖದಿಂದ ಹೇಳಿದರು. ಕೌಸಲ್ಯ ಅವರು ತನ್ನ ದುಃಖವನ್ನು ಹೋಗಲಾಡಿಸಲು ಅಡುಗೆ ಮನೆಗೆ ಹೋಗಿ ಬೇಗನೆ ಆಹಾರವನ್ನು ಬೇಯಿಸಿ ತಂದರು. ಆರೋಗ್ಯ ಸರಿ ಇಲ್ಲದಿದ್ದರೂ ನೀನು ಚೆನ್ನಾಗಿ ಅಡುಗೆ ಮಾಡಿದ್ದೀಯಾ ಮತ್ತು ನೀನು ಯಾಕೆ ಚಿಂತೆ ಮಾಡುತ್ತಿರುವೆ? ನಾನು ನಾಳೆ ಬ್ಯಾಂಕಿಗೆ ಹೋಗಿ ಸ್ವಲ್ಪ ಹಣವನ್ನು ತೆಗೆದುಕೊಂಡು ನಿನ್ನ ಔಷಧಿಗಳನ್ನು ತರುತ್ತೇನೆ ಮತ್ತು ನನ್ನ ಜ್ವರ ಹೀಗೆ ಇದ್ದರೆ ನಾನು ಕಷಾಯ ಮಾಡಿ ಕುಡಿಯುತ್ತೇನೆ, ಸರಿ ಹೋಗುತ್ತದೆ. ಸರಿ ಸರಿ, ಈಗ ನೀವು ಬೇಗನೆ ಬಂದು ಊಟ ಮಾಡಿ ಎಂದು ಕೌಸಲ್ಯ ಅವರು ಹೇಳಿದರು. ಆಗ ರಾಜಣ್ಣ ಅವರು, ಇಲ್ಲ ಕೌಸಲ್ಯ, ಇಲ್ಲ, ನೀನು ಮನೆಯಿಂದ ಹೊರಗೆ ಎಲ್ಲಿಗೂ ಹೋಗಬಾರದು. ಬಹುಶಃ ನನ್ನ ಬಳಿ ಸ್ವಲ್ಪ ಹಣ ಇರಬೇಕು. ಹೀಗೆ ಹೇಳುತ್ತಾ ಇಬ್ಬರು ಊಟ ಮಾಡಿ ವಿಶ್ರಾಂತಿ ಪಡೆಯಲು ಕುಳಿತುಕೊಂಡರು. ಮಾರನೇ ದಿನ ಬೆಳಗ್ಗೆ ರಾಜಣ್ಣನವರು ಔಷಧಿ ತರಲು ಹೋದರು. ಕೌಸಲ್ಯರವರು ತಮ್ಮ ಮಗಳು ದಿವ್ಯಾಳ ಬಗ್ಗೆ ಯೋಚಿಸಲು ಪ್ರಾರಂಭಿಸಿದರು. ಮದುವೆಯ ನಂತರ ಮಗಳು ಅಪರಿಚಿತಳಾಗುತ್ತಾಳೆ ಎಂದು ಜನರು ಹೇಳುತ್ತಾರೆ. ಅವರ ಮಗನಿಗೆ ಮದುವೆಯಾಗಿ ಐದು ವರ್ಷಗಳಾಗಿತ್ತು ಮತ್ತು ಅವನು ಎಷ್ಟು ಅಪರಿಚಿತನಾದನೆಂದರೆ ಅವನ ಸ್ವಂತ ಹೆತ್ತವರು ಅವನಿಗೆ ಹೊರೆಯಾಗಲು ಪ್ರಾರಂಭಿಸಿದರು. ಕೌಸಲ್ಯ ಅವರು ಆ ದಿನವನ್ನು ನೆನಪಿಸಿಕೊಂಡರು. ಮಗನಿಗೆ ಎಂಎನ್ಸಿ ಕಂಪನಿಯಲ್ಲಿ ಕೆಲಸ ಸಿಕ್ಕ ದಿನವನ್ನು ನೆನಪಿಸಿಕೊಳ್ಳುತ್ತಿದ್ದರು. ತಂದೆ ತಾಯಿಯಾದ ನಾವುಗಳು ತುಂಬ ಅದೃಷ್ಟವಂತರು ಎಂದು ಭಾವಿಸಿದ್ದರು. ಅವರ ಮಗನಿಗೆ ಕೆಲಸ ಸಿಕ್ಕ ನಂತರ ತಂದೆ ತಾಯಿಗಳು ಅವನ ಮದುವೆಯ ಬಗ್ಗೆ ಯೋಚನೆ ಮಾಡಲು ಪ್ರಾರಂಭಿಸಿದರು. ಕೌಸಲ್ಯ ಅವರು ತನ್ನ ಮಗನ ಮದುವೆಯ ಬಗ್ಗೆ ದರ್ಶನ್ ಬಳಿ ಹೇಳಿದಾಗ ಅವನ ಮನಸ್ಸಿನಲ್ಲಿರುವುದನ್ನು ಹೆತ್ತವರಿಗೆ ಹೇಳಿದ್ದನು. ಅಮ್ಮ, ನಾನು ಕುಸುಮ ಎಂಬ ಹುಡುಗಿಯನ್ನ ಇಷ್ಟಪಡುತ್ತಿದ್ದೇನೆ ಎಂದು ಹೇಳಿದ್ದ. ದರ್ಶನ್ ಮಾತನ್ನು ಕೇಳಿದ ಕೌಸಲ್ಯ ಅವರು ಆಗ ಸ್ವಲ್ಪ ಅಸಮಾಧಾನಗೊಂಡರು. ದರ್ಶನ್ ಒಂದು ಹುಡುಗಿಯನ್ನು ಇಷ್ಟಪಡುತ್ತಾನೆ ಎಂದು ಕೇಳಿದ ತಂದೆ ತಾಯಿ ಯಾವುದೇ ತೊಂದರೆಯನ್ನ ವ್ಯಕ್ತಪಡಿಸಲಿಲ್ಲ ಮತ್ತು ತಮ್ಮ ಮಗನ ಸಂತೋಷವನ್ನ ಒಪ್ಪಿಕೊಂಡರು ಮತ್ತು ಇಬ್ಬರು ಬಹಳ ಆಡಂಬರ ಮತ್ತು ಪ್ರದರ್ಶನದೊಂದಿಗೆ ಮದುವೆ ಕೂಡ ಆದರು. ಆರಂಭದಲ್ಲಿ ಕುಸುಮ ಎಲ್ಲರೊಂದಿಗೆ ತುಂಬ ಚೆನ್ನಾಗಿ ಹೊಂದಿಕೊಂಡು ಹೋಗುತ್ತಿದ್ಲು. ಆದರೆ ಮದುವೆಯಾಗಿ ಕೆಲವು ದಿನಗಳ ನಂತರ ದರ್ಶನ್ ಮತ್ತು ಕುಸುಮ ಒಂದು ವಾರ ಟ್ರಿಪ್ಗೆ ಹೋಗಿದ್ದರು. ಟ್ರಿಪ್ ಮುಗಿಸಿಕೊಂಡು ವಾಪಸ್ ಬರುವಾಗ ತುಂಬ ಉಡುಗೊರೆಗಳನ್ನು ತಂದಿದ್ರು. ಆದರೆ ಅವರು ತಂದಿದ್ದ ಉಡುಗೊರೆಗಳಲ್ಲಿ ಒಂದು ಕೂಡ ಅತ್ತೆ ಮಾವನಿಗಾಗಿ ಅವಳು ತಂದಿರಲಿಲ್ಲ. ಬದಲಾಗಿ ಅವಳ ಹೆತ್ತವರಿಗೆ ಮಾತ್ರ ತಂದಿದ್ದಳು. ಕುಸುಮ ಮುಗ್ಧೆ ಎಂದು ಭಾವಿಸಿ ಅವಳ ಅತ್ತೆ ಏನನ್ನು ಅವಳ ಬಳಿ ಕೇಳಲಿಲ್ಲ. ಅದರ ಬದಲಿಗೆ ತಲೆ ಮೇಲೆ ಕೈ ಇಟ್ಟು ಸವರುತ್ತಾ, ತುಂಬ ಸಂತೋಷ ಮಗಳೇ, ನೀನು ಖುಷಿಯಾಗಿ ಹೋಗಿ ಬಂದೆ ಅಲ್ಲ, ಅಷ್ಟು ಸಾಕು ಎಂದು ಹೇಳಿದರು. ದರ್ಶನ್ ಹಾಗೂ ಕುಸುಮ ತುಂಬ ಸಂತೋಷದಿಂದ ಜೀವನ ಮಾಡಲು ಪ್ರಾರಂಭಿಸಿದರು. ಕುಸುಮ ಮದುವೆಯಾಗಿ ಬಂದು ಒಂದು ತಿಂಗಳು ಕೂಡ ಆಗಿರಲಿಲ್ಲ. ಅವಳು ತನ್ನ ಅತ್ತೆಯ ಬಳಿ ಹೇಳಿದಳು, ನಾನು ಹಾಗೂ ನನ್ನ ಗಂಡ ಒಟ್ಟಿಗೆ ಕೆಲಸಕ್ಕೆ ಹೋಗುತ್ತೇವೆ ಎಂದು. ಈಗ ಕೌಸಲ್ಯರವರು ಬೆಳಗ್ಗೆ ಬೇಗ ಎದ್ದು ಮಗ ಮತ್ತು ಸೊಸೆಗೆ ಅಡುಗೆ ತಯಾರಿಸಿ ಬಾಕ್ಸ್ ಕಟ್ಟುತ್ತಿದ್ದರು. ಜೊತೆಗೆ ಮನೆಯ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದರು. ಹೀಗೆ ಒಂದು ವರ್ಷ ಬೇಗನೆ ಕಳೆದು ಹೋಯಿತು. ನಂತರ ಕೌಸಲ್ಯ ಅವರ ಸೊಸೆ ಒಳ್ಳೆಯ ಸುದ್ದಿಯನ್ನು ಸಹ ಕೊಟ್ಟಳು. ಆದರೆ ಅವಳು ತನ್ನ ಅತ್ತೆ ಮತ್ತು ಮಾವನಿಗೆ ಸ್ವಲ್ಪ ಸಮಯವೂ ಕೊಡಲು ಎಂದಿಗೂ ಸಾಧ್ಯವಾಗಲಿಲ್ಲ. ಕೌಸಲ್ಯ ಅವರ ಮಗಳು ದಿವ್ಯಾ ತನ್ನ ತಾಯಿ ಮನೆಗೆ ಬಂದಾಗ ಕುಸುಮ ಅವಳ ಜೊತೆ ಸರಿಯಾಗಿ ಮಾತು ಕೂಡ ಆಡಲಿಲ್ಲ. ಒಂದು ರೀತಿ ಕೇವಲವಾಗಿ ನೋಡುತ್ತಿದ್ದಳು. ಹೀಗೆ ಸಮಯ ಕಳೆಯುತ್ತಿತ್ತು. ಈಗ ಎಲ್ಲರೂ ಕುಸುಮಾಳ ವರ್ತನೆಗೆ ಬೇಜಾರು ಮಾಡಿಕೊಂಡಿದ್ದರು. ಇದೇ ಸಮಯದಲ್ಲಿ ರಾಜಣ್ಣ ಅವರು ಕೆಲಸದಿಂದ ನಿವೃತ್ತರಾದರು ಮತ್ತು ತಮ್ಮದೇ ಆದ ಕುಟುಂಬದ ಜೊತೆ ಸೇರಿ ಬದುಕಲು ಪ್ರಾರಂಭಿಸಿದರು. ರಾಜಣ್ಣ ಅವರು ತಮ್ಮ ಎಲ್ಲ ಸಮಯವನ್ನು ಹೆಂಡತಿಯೊಂದಿಗೆ ಕಳೆಯುತ್ತಿದ್ದರು. ಆದರೆ ಒಬ್ಬ ವ್ಯಕ್ತಿ ಬಯಸಿದ್ದೆಲ್ಲವೂ ಈಡೇರಬೇಕು ಎಂಬುದು ಇಲ್ಲ. ಸಮಯವು ಬೇರೆ ಹೇಳುತ್ತಿತ್ತು. ಕೆಲವು ದಿನಗಳ ನಂತರ ರಾಜಣ್ಣ ಅವರ ಆರೋಗ್ಯ ಸರಿಯಿಲ್ಲದಂತಾಯಿತು. ಆದ ಕಾರಣ ಆಸ್ಪತ್ರೆಗೆ ದಾಖಲು ಮಾಡಿದರು.
ಆಗ ದರ್ಶನ್ ಹೇಳಿದ, ನಿಮ್ಮ ನಿವೃತ್ತಿ ಹಣವೆಲ್ಲ ಚಿಕಿತ್ಸೆಗೆ ಖಾಲಿಯಾಗುತ್ತಿದೆ ಎಂದನು. ಆದರೆ ಇಲ್ಲಿ ಮುಖ್ಯ ವಿಷಯ ಹಣದ ಬಗ್ಗೆ ಅಲ್ಲ, ಬದಲಿಗೆ ಮಗ ಮತ್ತು ಸೊಸೆ ಹೆತ್ತವರ ಮೇಲಿನ ಗೌರವವನ್ನು ಸಂಪೂರ್ಣವಾಗಿ ಕಳೆದುಕೊಂಡಿದ್ದರು. ಈ ರೀತಿ ಕೌಸಲ್ಯ ಅವರು ತಮ್ಮ ಹಳೆಯ ಜೀವನದ ಪಯಣವನ್ನು ನೆನಪಿಸಿಕೊಳ್ಳುತ್ತಾ ಕುಳಿತಿದ್ದರು. ನಂತರ ಅವರು ವಾಸ್ತವಕ್ಕೆ ಬಂದು ತಮ್ಮ ಕೆಲಸಗಳನ್ನು ಮುಗಿಸಲು ಪ್ರಾರಂಭಿಸಿದರು. ಮತ್ತೊಂದೆಡೆ ರಾಜಣ್ಣನವರು ಔಷಧಿ ತೆಗೆದುಕೊಂಡು ದಾರಿಯಲ್ಲಿ ಬರುತ್ತಿರುವಾಗ ಸಿಹಿ ತಿಂಡಿಗಳ ಅಂಗಡಿಯನ್ನ ನೋಡಿದರು. ಕೌಸಲ್ಯ ಅವರಿಗೆ ಜಿಲೇಬಿ ಅಂದರೆ ತುಂಬಾ ಇಷ್ಟ ಎಂದು ಅವರು ಮನಸ್ಸಿನಲ್ಲಿ ಹೇಳಿಕೊಂಡರು. ಅದನ್ನು ಯೋಚಿಸುತ್ತಾ, ಓಹೋ, ನನ್ನ ಕುರ್ತದ ಜೇಬಿನಲ್ಲಿ ಇನ್ನೂ ಇಪ್ಪತ್ತು ರೂಪಾಯಿಗಳು ಉಳಿದಿದೆ ಎಂದು ಭಾವಿಸಿ ಅದೇ ದುಡ್ಡಿನಲ್ಲಿ ನಾಲ್ಕು ಜಿಲೇಬಿಯನ್ನ ತೆಗೆದುಕೊಂಡರು. ನಂತರ ಮನೆಯ ಕಡೆ ಹೊರಟರು. ಅಷ್ಟೊತ್ತಿಗಾಗಲೇ ಸಾಯಂಕಾಲ ಆಗಿತ್ತು. ಗಂಡ ಹೆಂಡತಿ ಇಬ್ಬರು ಕೈಕಾಲು ಮುಖ ತೊಳೆದುಕೊಂಡು ಕುಳಿತು ಜಿಲೇಬಿ ತಿನ್ನುತ್ತಿದ್ರು. ಅದೇ ಸಮಯಕ್ಕೆ ಕುಸುಮ ಮತ್ತು ದರ್ಶನ್ ಕೆಲಸ ಮುಗಿಸಿಕೊಂಡು ಮನೆಗೆ ಬಂದರು. ಅವರನ್ನು ನೋಡಿದ ಮಗ ಸೊಸೆ, ಇದೇ ಸರಿಯಾದ ಸಮಯ ಇವರಿಗೆ ಹೇಳಲು ಎಂದು ದರ್ಶನ್ ಜೋರಾಗಿ ಕೂಗಿದ. ಅಪ್ಪ, ಒಂದು ಕಡೆ ಔಷಧಿ ಬೇಕು ಅಂತ ಹೇಳುತ್ತೀರಾ, ಇನ್ನೊಂದು ಕಡೆ ಜಿಲೇಬಿ ತಿನ್ನುತ್ತಾ ಕುಳಿತಿದ್ದೀರಾ. ನಿಮಗೆ ಇಷ್ಟು ಗೊತ್ತಾಗುವುದಿಲ್ಲವೇ? ನೀವು ಏನು ಮಾಡುತ್ತಿದ್ದೀರಾ ಎಂದು ನನಗೆ ಅರ್ಥವಾಗುತ್ತಿಲ್ಲ. ಇದೆಲ್ಲವೂ ನಿಮಗೆ ಒಳ್ಳೆಯದಲ್ಲ. ಅದರ ಜೊತೆಗೆ ನೀವು ಸುಪಾರಿ ಕೂಡ ತಿನ್ನುತ್ತೀರಿ, ಅದಕ್ಕೂ ಒಂದು ಮಿತಿಯಿಲ್ಲ. ನಿಮಗೆ ವಯಸ್ಸು ಮಾತ್ರ ಆಗಿದೆ, ಆದರೆ ನಿಮ್ಮ ಮೆದುಳು ಕೆಲಸ ಮಾಡುವುದನ್ನು ನಿಲ್ಲಿಸಿಬಿಟ್ಟಿದೆ ಎಂದಾಗ ರಾಜಣ್ಣನವರು, ಇಲ್ಲ ಮಗನೇ, ನಾನು ಔಷಧಿ ತರಲು ಹೋಗಿದ್ದೆ. ಆಗ ಅಲ್ಲಿ ಬಿಸಿ ಜಿಲೇಬಿ ಮಾಡುತ್ತಿರುವುದನ್ನು ನೋಡಿದೆ. ನಿನ್ನ ಅಮ್ಮನಿಗೆ ಜಿಲೇಬಿ ಅಂದರೆ ತುಂಬ ಇಷ್ಟ ಅಂತ ನಿನಗೂ ಗೊತ್ತಲ್ವಾ? ಹಾಗಾಗಿ ನಾಲ್ಕು ಜಿಲೇಬಿಗಳನ್ನು ತಂದೆ ಅಷ್ಟೇ ಎಂದು ಹೇಳಿದರು. ನಿನ್ನೆ ನಿಮ್ಮ ಬಳಿ ಔಷಧಿ ತರಲು ಹಣವಿರಲಿಲ್ಲ, ಹಾಗಿದ್ದ ಮೇಲೆ ಈಗ ನಿಮಗೆ ಜಿಲೇಬಿ ತರಲು ಹಣ ಎಲ್ಲಿಂದ ಬಂತು ಎಂದು ಸೊಸೆ ಕೇಳಿದಳು. ಆಗ ರಾಜಣ್ಣನವರು, ಹೌದು, ಯಾವಾಗಲೂ ಇಟ್ಟಿದ್ದ ಸ್ವಲ್ಪ ಚಿಲ್ಲರೆ ಹಣವಿತ್ತು, ಅದರಿಂದ ನಾನು ಔಷಧಿ ತರಲು ಹೋಗಿದ್ದೆ. ಇದೆಲ್ಲವನ್ನು ನನಗೆ ಏಕೆ ಕೇಳುತ್ತಿದ್ದೀರಿ ಮತ್ತು ನಾನು ಏಕೆ ನಿಮಗೆ ಇದರ ವಿವರಣೆಯನ್ನು ನೀಡಬೇಕು ಎಂದು ರಾಜಣ್ಣನವರು ಹೇಳಿದರು. ಆಗ ದರ್ಶನ್, ಅಪ್ಪ, ನಾನು ನನ್ನ ಹೆಂಡತಿ ಕಷ್ಟಪಟ್ಟು ಕತ್ತೆಗಳ ಹಾಗೆ ಕೆಲಸ ಮಾಡುತ್ತೇವೆ ಮತ್ತು ನೀವು ಹಣವನ್ನು ಈ ರೀತಿ ಖರ್ಚು ಮಾಡುತ್ತಿದ್ದೀರಿ. ನಿಮ್ಮ ಔಷಧಿಗಳ ಬೆಲೆ ಎಷ್ಟು ಎಂದು ನಿಮಗೆ ಗೊತ್ತಾ? ಹೀಗೆ ಹೇಳಿ ದರ್ಶನ್ ಹೆತ್ತವರಿಗೆ ಜೋರಾದ ಧ್ವನಿಯಲ್ಲಿ ಮಾತನಾಡಿದ. ಜಿಲೇಬಿಯ ಸಿಹಿಯು ಕೂಡ ಅವನ ಮಾತಿನಿಂದ ಕಹಿಯಾಗಿತ್ತು. ನಂತರ ಕುಸುಮ ತನ್ನ ಗಂಡನಿಗೆ, ನಿಮ್ಮ ಅಪ್ಪ ದಿನವಿಡೀ ಪತ್ರಿಕೆಯನ್ನು ಓದುತ್ತಾರೆ ಅಥವಾ ಟಿವಿ ನೋಡುತ್ತಾ ಕುಳಿತಿರುತ್ತಾರೆ, ಅವರು ಯಾವುದೇ ಸಣ್ಣ ಪುಟ್ಟ ಕೆಲಸವನ್ನು ಏಕೆ ಮಾಡುವುದಿಲ್ಲ ಎಂದು ಕೇಳಿದಳು. ಅವರು ಕೆಲಸ ಏಕೆ ಮಾಡಬಾರದು? ನೀವು ಏನಾದರೂ ಕೆಲಸ ಮಾಡುತ್ತಾ ಇದ್ರೆ ನಿಮ್ಮ ಆರೋಗ್ಯವು ಚೆನ್ನಾಗಿರುತ್ತದೆ ಎಂದು ಹೇಳುತ್ತಾ, ಒಂದು ಸಲ ಒಬ್ಬ ವ್ಯಕ್ತಿ ಕುಳಿತು ತಿನ್ನಲು ಅಭ್ಯಾಸ ಮಾಡಿಕೊಂಡರೆ ಅವನು ಸೋಂಬೇರಿ ಆಗುತ್ತಾನೆ ಎಂದು ಕುಸುಮ ಹೇಳಿದಾಗ ಕೌಸಲ್ಯ ಅವರು, ನೀನು ಏನು ಹೇಳುತ್ತಿದ್ದೀಯಾ? ನಿಮ್ಮ ಮಾವ ನಿವೃತ್ತಿಯಾಗಿ ಇನ್ನೂ ಒಂದು ವರ್ಷ ಕೂಡ ಆಗಿಲ್ಲ ಮತ್ತು ನಾವು ಈಗ ಸೋಂಬೇರಿಗಳು ಆಗಿದ್ದೇವೆ ಎನ್ನುತ್ತಿದ್ದೀರಾ ಎಂದಾಗ ಕುಸುಮ ಹೇಳಿದಳು, ಕೆಲಸ ಇಲ್ಲದವರಿಗೆ ಮತ್ತು ಹೀಗೆ ನೀವು ಕುಳಿತು ತಿನ್ನುತ್ತಿದ್ದರೆ ಮತ್ತು ಇನ್ನೊಬ್ಬರು ಸಂಪಾದಿಸುತ್ತಿದ್ದರೆ ಅವರ ದುಡಿಮೆನ ನೀವು ಹೀಗೆ ಕೂತು ತಿಂದು ಕಾಯಿಲೆ ಬರಿಸಿಕೊಂಡರೆ ಸೋಂಬೇರಿಗಳನ್ನದೇ ಇನ್ನೇನು ಹೇಳುತ್ತಾರೆ? ಆಗ ಅವರನ್ನು ಹೊರೆ ಎಂದು ಕರೆಯುತ್ತಾರೆ, ಸರಿನಾ? ನಿಮ್ಮ ಗಂಡ ನಿಮಗೆ ಔಷಧಿ ತಂದ ಹಾಗೆ ಅವರು ಹೊರಗೆ ಹೋಗಿ ಕೆಲಸ ಮಾಡಲು ಸಾಧ್ಯವಿಲ್ಲವೇ ಎಂದು ಸೊಸೆ ಹೇಳುತ್ತಿದ್ದಾಗ ರಾಜಣ್ಣನವರು ಕಣ್ಣೀರು ಸುರಿಸುತ್ತಾ ಮಗನನ್ನೇ ನೋಡುತ್ತಿದ್ದರು. ಇಷ್ಟೆಲ್ಲ ಮಾತನಾಡಿದ ಕುಸುಮಾಗೆ ನನ್ನ ಮಗ ಏನಾದರೂ ಹೇಳಬಹುದು ಎಂದು ಭಾವಿಸುತ್ತಿದ್ದರು. ಆದರೆ ಅವನು ಮೌನವಾಗಿ ನಿಂತಿದ್ದ. ಅವನು ತನ್ನ ಹೆಂಡತಿಯ ಮಾತು ಸರಿ ಎಂದು ಒಪ್ಪಿಕೊಂಡಿರಬಹುದು ಎಂದು ಕೌಸಲ್ಯರವರು ಮನಸ್ಸಿನಲ್ಲಿ ಯೋಚಿಸುತ್ತಿದ್ದರು. ಇಡೀ ಜಗತ್ತು ಯಾರ ಮುಂದೆ ತಲೆಬಾಗುತ್ತಿತ್ತು ಮತ್ತು ಅವರ ಪ್ರಾಮಾಣಿಕತೆಯ ಬಗ್ಗೆ ಮಾತನಾಡುತ್ತಿದ್ದರೋ ಆ ವ್ಯಕ್ತಿ ಇಂದು ಅವನ ನಿಜವಾದ ವ್ಯಕ್ತಿತ್ವವನ್ನು ತೋರಿಸಿದ್ದಾನೆ. ಕೌಸಲ್ಯ ಅವರು ಫೋನ್ ತೆಗೆದುಕೊಂಡು ದುಃಖಿಸುತ್ತಾ ಅಲ್ಲಿಂದ ಹೊರಗಡೆ ಹೊರಟು ಹೋದರು. ನಂತರ ಅವರು ತಮ್ಮ ಮಗಳು ಅಳಿಯ ಬಾಗಿಲಲ್ಲಿ ನಿಂತಿರುವುದನ್ನು ನೋಡಿದರು. ಎಲ್ಲ ಮಾತುಗಳನ್ನು ಕೇಳಿಸಿಕೊಂಡರೆ ಎಂದು ಚಿಂತೆಯಾಯಿತು ಅವರಿಗೆ. ಕೌಸಲ್ಯ ಅವರು ತನ್ನ ಮಗಳನ್ನು ನೋಡಿದ ತಕ್ಷಣ ಅಳಲು ಪ್ರಾರಂಭಿಸಿದರು. ಅವರ ಮಗಳು ದಿವ್ಯಾ ತನ್ನ ತಾಯಿಯನ್ನು ಸಮಾಧಾನಪಡಿಸುತ್ತಾ ರೂಮಿಗೆ ಕರೆದುಕೊಂಡು ಹೋದಳು. ಮನಸ್ಸಿಗೆ ತುಂಬ ಬೇಜಾರಾದರೂ ಕೌಸಲ್ಯ ಅವರು ಎಲ್ಲರಿಗೂ ಅಡುಗೆ ಮಾಡಿ ಹಾಕಿದರು. ಆದರೆ ಕುಸುಮ ತನ್ನ ರೂಮಿನಿಂದ ಹೊರಗೆ ಬರಲಿಲ್ಲ. ಸ್ವಲ್ಪ ಸಮಯದ ನಂತರ ಕುಸುಮ ರೂಮಿನಿಂದ ಹೊರಗೆ ಬಂದು ಊಟ ಮುಗಿಸಿ ಮತ್ತೆ ರೂಮಿಗೆ ಹೊರಟು ಹೋದಳು. ಇಲ್ಲಿ ಗಂಡ ಹೆಂಡತಿ ಇಬ್ಬರು ಕುಳಿತು ಮಗಳು ಮತ್ತು ಅಳಿಯನೊಂದಿಗೆ ಮಾತನಾಡುತ್ತಿದ್ದರು. ರಾಜಣ್ಣನವರು ಅಳಿಯನಿಗೆ, ನೀವು ನನ್ನನ್ನು ಎಲ್ಲಿಗೆ ಬೇಕಾದರೂ ಕರೆದುಕೊಂಡು ಹೋಗಬಹುದು, ಆದರೆ ಈಗ ನನಗೆ ಈ ಮನೆಯಲ್ಲಿ ಒಂದು ಕ್ಷಣ ಕೂಡ ಇರಲು ಸಾಧ್ಯವಿಲ್ಲ ಎಂದಾಗ ಅವರ ಅಳಿಯ, ಅಮ್ಮ, ನೀವು ಏನು ಹೇಳುತ್ತಿದ್ದೀರಿ? ನೀವು ಈ ಮನೆಯನ್ನು ಏಕೆ ಬಿಡುತ್ತೀರಿ? ನೀವು ಕೂಡ ಈ ಮನೆಯವರೆಂಬುದನ್ನು ಮರೆಯಬೇಡಿ. ನೀವು ಇದರ ಬಗ್ಗೆ ಚಿಂತೆ ಮಾಡಬೇಡಿ. ಇದು ನಿಮ್ಮ ಮನೆ ಎನ್ನುವುದನ್ನು ಮರೆಯಬೇಡಿ. ಯಾರಾದರೂ ಹೋಗಬೇಕು ಎಂದು ಅನಿಸಿದರೆ ಅದು ನಿಮ್ಮ ಮಗ ಮತ್ತು ಸೊಸೆ ಹೋಗಲಿ. ನೀವು ನಿಮ್ಮ ಮನೆಯಲ್ಲಿ ಇರಲು ಸಂಪೂರ್ಣ ಹಕ್ಕಿದೆ ಎಂದು ಅವರಿಗೆ ಸಮಾಧಾನದ ಮಾತುಗಳನ್ನು ಹೇಳಿ ಅಳಿಯ ಮತ್ತು ಮಗಳು ಮನೆಗೆ ಹೊರಟು ಹೋದರು. ಕೌಸಲ್ಯ ಅವರು ಎಂದಿನಂತೆ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದರು ಮತ್ತು ಮಗ ಸದ್ದಿಲ್ಲದೆ ಊಟ ಮಾಡಿ ರೂಮಿಗೆ ಹೊರಟು ಹೋದ. ರಾಜಣ್ಣನವರ ಮನಸ್ಸಿನಲ್ಲಿ ಯಾವುದೇ ಸಂದೇಹವಿರಲಿಲ್ಲ. ಅವರು ಇತ್ತೀಚೆಗೆ ಬೆಳಗ್ಗೆ ಬೇಗ ಎದ್ದು ಹೊರಟು ಸಂಜೆ ತಡವಾಗಿ ಮನೆಗೆ ಬರುತ್ತಿದ್ದರು. ಕೌಸಲ್ಯ ಅವರು ಇದರ ಬಗ್ಗೆ ಕೇಳಿದಾಗ ಸಮಯ ಬಂದಾಗ ಇದೆಲ್ಲವನ್ನ ಹೇಳುತ್ತೇನೆ ಎಂದು ಹೇಳುತ್ತಿದ್ದರು. ಒಂದು ದಿನ ರಾಜಣ್ಣ ಅವರು ಕೌಸಲ್ಯ ಅವರಿಗೆ, ಇಂದು ನನ್ನ ಗೆಳೆಯರು ಮನೆಗೆ ಬರುತ್ತಿದ್ದಾರೆ, ನೀನು ಅವರಿಗೆ ಒಳ್ಳೆಯ ಅಡುಗೆ ಮಾಡು ಎಂದು ಹೇಳಿದರು. ನಂತರ ರಾಜಣ್ಣನವರು ಹೊರಗಿನಿಂದ ಸಮೋಸ ಮತ್ತು ಜಿಲೇಬಿಯನ್ನ ತೆಗೆದುಕೊಂಡು ಬಂದರು ಮತ್ತು ಮನೆಯಲ್ಲಿ ಒಂದು ಸಣ್ಣ ಚಿಕ್ಕದಾದ ಪಾರ್ಟಿಯನ್ನ ಮಾಡಿದರು. ಸಂಜೆ ಮಗ ಮತ್ತು ಸೊಸೆ ಮನೆಗೆ ಬಂದಾಗ ಇದೆಲ್ಲವನ್ನ ನೋಡಿ ಅವರಿಗೆ ತುಂಬಾ ಆಶ್ಚರ್ಯವಾಯಿತು. ಆಗ ಮಗ ತಂದೆಯ ಬಳಿ ಬಂದು, ಅಪ್ಪ, ಇದೇನಿದು ನಿಮ್ಮ ಆಟ? ಇಷ್ಟು ವಯಸ್ಸಾದ ಮೇಲೆ ಪಾರ್ಟಿ ಮಾಡುವುದು ನಿಮಗೆ ಸರಿಯೇ? ಇದೆಲ್ಲ ಏನಾಗ್ತಿದೆ ಇಲ್ಲಿ ಎಂದು ಕೇಳುತ್ತಾ, ನಿಮ್ಮ ಸ್ನೇಹಿತರನ್ನೆಲ್ಲ ಇಲ್ಲಿಗೇಕೆ ಕರೆದಿದ್ದೀರಾ ಎಂದು ಕೇಳಿದ. ಆಗ ಅವರ ತಂದೆ, ನೀನು ಇದೆಲ್ಲವನ್ನ ತಿಳಿದುಕೊಳ್ಳುವ ಆತುರದಲ್ಲಿದ್ದೀಯಾ, ಸ್ವಲ್ಪ ತಾಳ್ಮೆಯಿಂದ ಇರು. ಓ, ಮರ್ತೇ ಬಿಟ್ಟೆ ನೋಡು, ನಾನು ನಿನಗೆ ಇವತ್ತು ಸರ್ಪ್ರೈಸ್ ಕೊಡಬೇಕು ಅಂತ ಎಲ್ಲರಿಗೂ ಜಿಲೇಬಿ ತಂದಿದ್ದೇನೆ, ನೀನು ಕೂಡ ಜಿಲೇಬಿಯನ್ನ ತಿನ್ನು, ತುಂಬ ರುಚಿಯಾಗಿದೆ ಎಂದು ಹೇಳಿದರು. ಆಗ ಸೊಸೆ ಕುಸುಮ, ನಿಮ್ಮ ಜಿಲೇಬಿಯನ್ನ ನೀವೇ ಇಟ್ಟುಕೊಳ್ಳಿ. ಈ ಮನೆನ ನೀವು ಮನೆ ಅಂತ ತಿಳ್ಕೊಂಡಿದ್ದೀರಾ ಅಥವಾ ಹೋಟೆಲ್ ಅಂತ ತಿಳ್ಕೊಂಡಿದ್ದೀರಾ? ಎಲ್ಲ ವಯಸ್ಸಾದವರೇ ಸೇರಿಕೊಂಡು ಪಾರ್ಟಿ ಮಾಡ್ತಿದ್ದೀರಾ, ಮನೆಯೆಲ್ಲ ಹೊಲಸು ಮಾಡಿದ್ದೀರಾ. ಅಷ್ಟಕ್ಕೂ ವಿಷಯ ಏನೆಂದು ನೀವು ಈಗ ನನಗೆ ಹೇಳಬೇಕು ಎಂದಾಗ ರಾಜಣ್ಣನವರ ಸ್ನೇಹಿತರು, ಹೇ ಗೆಳೆಯ ರಾಜು, ಈಗ ಹೇಳು, ನೀನು ಈ ಪಾರ್ಟಿಯನ್ನು ಯಾವ ಸಂತೋಷಕ್ಕಾಗಿ ಮಾಡುತ್ತಿದ್ದೀಯಾ? ನೀನು ಹೇಳದೇ ಇದ್ದರೆ ಈ ಬಾರಿ ನನಗೆ ಹಾರ್ಟ್ ಅಟ್ಯಾಕ್ ಆಗುತ್ತದೆ ಎಂದು ತಮಾಷೆ ಮಾಡಿದರು. ಇದನ್ನು ಕೇಳಿದ ವೃದ್ಧರೆಲ್ಲರೂ ಜೋರಾಗಿ ನಕ್ಕರು. ಈಗ ಕುಸುಮಾಳ ಕೋಪ ಮತ್ತಷ್ಟು ನೆತ್ತಿಗೇರಿತು. ಆಗ ರಾಜಣ್ಣ ಅವರು, ಹೇ ಗೆಳೆಯರೇ, ವಯಸ್ಸಾಗಿರುವುದರಿಂದ ನಾವು ಸೋಂಬೇರಿಗಳಂತೆ, ಹಾಗಂತ ಇಪ್ಪತ್ತು ವರ್ಷದ ಹುಡುಗಿ ಹೇಳಿದ್ದಾಳೆ ಎಂದರೆ ನೀವು ಯಾರೂ ನಂಬುವುದಿಲ್ಲ ಎಂದು ರಾಜಣ್ಣನವರು ಹೇಳುತ್ತಾ, ಮಕ್ಕಳಿಗೆ ಹೊರೆ ಆಗಿರುವ ಪೋಷಕರಿಗೆ ಕೆಲಸ ಸಿಗುತ್ತದೆ. ಈಗ ನಾನು ಸೋಂಬೇರಿ ಅಲ್ಲ, ಯಾರಿಗೂ ಹೊರೆಯೂ ಅಲ್ಲ ಎಂದು ತನ್ನ ಮಗ ಮತ್ತು ಸೊಸೆಯನ್ನು ನೋಡುತ್ತಾ ರಾಜಣ್ಣ ಅವರು ಜೋರಾಗಿ ಹೇಳುತ್ತಾರೆ. ಎಲ್ಲರೂ ಎಚ್ಚರಿಕೆಯಿಂದ ಕೇಳಬೇಕು. ಈ ವಿಷಯ ಇನ್ನೂ ಮುಗಿದಿಲ್ಲ ಮತ್ತು ಯಾರಾದರೂ ನನಗೆ ಮತ್ತು ನನ್ನ ಹೆಂಡತಿಗೆ ಅಪಾಯ ಮಾಡಲು ನೋಡಿದರೆ ಹುಷಾರು ಎಂದು ಅವರು ಹೇಳಿದರು. ಹೆತ್ತವರನ್ನು ಹೊರೆ ಅಥವಾ ಸೋಂಬೇರಿ ಎಂದು ಕರೆಯುವ ತಪ್ಪನ್ನು ನೀವು ಎಂದಿಗೂ ಮಾಡಬೇಡಿ. ಇಂದಿಗೂ ನನ್ನ ಹೆಂಡತಿಯ ಮತ್ತು ನನ್ನ ಖರ್ಚುಗಳನ್ನು ನಾನೇ ನೋಡಿಕೊಳ್ಳುತ್ತಿದ್ದೇನೆ ಎಂದು ರಾಜಣ್ಣ ಅವರು ಸ್ನೇಹಿತರ ಕಡೆಗೆ ಮತ್ತು ಅವರ ಮಗನ ಕಡೆಗೆ ನೋಡಿ ಜೋರಾಗಿ ಹೇಳುತ್ತಾರೆ. ಆಗ ರಾಜಣ್ಣ ಅವರು ತಮ್ಮ ಸ್ನೇಹಿತರಾದ ದುರ್ಗೇಶ್ ಪಕ್ಕಕ್ಕೆ ಹೋಗಿ ಹೇಳುತ್ತಾರೆ, ನಿನ್ನ ಮಗನ ಅಂದರೆ ಅವನದೇ ಆದ ಕಂಪನಿಯಲ್ಲಿ ನನಗೆ ಕೆಲಸ ಕೊಡಿಸಿದ್ದಕ್ಕೆ ತುಂಬ ಧನ್ಯವಾದಗಳು ಗೆಳೆಯ. ನನಗೆ ಅಲ್ಲಿ ಸಂಬಳ ಕೂಡ ತುಂಬ ಚೆನ್ನಾಗಿದೆ ಎಂದು ನಿನಗೆ ಗೊತ್ತು. ಈಗ ನನಗೆ ಯಾವುದಕ್ಕೂ ಕೊರತೆ ಇಲ್ಲ. ಈಗ ನಾನು ಪ್ರತಿ ತಿಂಗಳು ಪಾರ್ಟಿ ಮಾಡಲು ಭಯವಿಲ್ಲ. ಈ ಸಂತೋಷಕ್ಕಾಗಿ ನಾನು ನಿಮಗೆ ಎಲ್ಲರಿಗೂ ಸಿಹಿ ತಿಂಡಿಯನ್ನು ತಿನ್ನಿಸುತ್ತೇನೆ ಎಂದು ಹೇಳಿದರು. ಆಗ ಅಲ್ಲಿ ಬಂದಿದ್ದ ಅವರ ಸ್ನೇಹಿತರೆಲ್ಲರೂ ರಾಜಣ್ಣ ಮತ್ತು ಕೌಸಲ್ಯ ಅವರಿಗೆ ಅಭಿನಂದನೆಯನ್ನ ತಿಳಿಸಿದರು. ಮತ್ತು ಸ್ವಲ್ಪ ಸಮಯದ ನಂತರ ಎಲ್ಲರೂ ಊಟ ಮುಗಿಸಿ ತಮ್ಮ ಮನೆಗೆ ಹೊರಟು ಹೋದರು. ಇಡೀ ಮನೆಯ ಸ್ಥಿತಿಯನ್ನ ನೋಡಿ ಕುಸುಮ ಮನಸ್ಸಿನಲ್ಲಿ ಗೊಣಗುತ್ತಿದ್ದಳು. ಆಗ ಅವಳ ಅತ್ತೆ, ಸೊಸೆ, ಈ ಮನೆ ನನ್ನದು, ನಾನು ಹೊಲಸು ಮಾಡಿದರೆ ನಿನಗೆ ಏಕೆ ಕೋಪ ಬರುತ್ತದೆ ಎಂದು ಕೌಸಲ್ಯ ಅವರು ಹೇಳಿದಾಗ ಕುಸುಮ ಕೋಪದಿಂದ ಗೊಣಗುತ್ತಿರುತ್ತಾಳೆ. ಇಲ್ಲಿಯವರೆಗೂ ನೀವು ಮನೆಯನ್ನ ಸ್ವಚ್ಛಗೊಳಿಸಿದ್ದೀರಾ ಅಥವಾ ಅಡುಗೆ ಮನೆಗೆ ಕಾಲಿಟ್ಟಿದ್ದೀರಾ? ಈಗ ಈ ಮನೆ ನಿಮಗೆ ಹೇಗೆ ಮನೆಯಾಗಿದೆ? ನೀವು ಇದನ್ನು ಹೋಟೆಲ್ ಎಂದು ತಿಳಿದುಕೊಂಡಿದ್ದೀರಿ. ಮನೆಗೆ ಬಂದ ತಕ್ಷಣ ಊಟ ಮಾಡಿಕೊಂಡು ಸೀದಾ ನಿಮ್ಮ ರೂಮಿಗೆ ಹೋಗುತ್ತಿದ್ರಿ ಎಂದಾಗ ದರ್ಶನ್ ಹೇಳಿದ, ಅಮ್ಮ, ನೀನು ಏನು ಮಾತನಾಡುತ್ತಿದ್ದೀಯಾ ಎಂದು ಕೇಳಿದಾಗ ರಾಜಣ್ಣನವರು, ಮಗನೇ, ಈ ಮನೆಯ ಎಲ್ಲ ಖರ್ಚುಗಳನ್ನು ನಾನೇ ನೋಡಿಕೊಳ್ಳುತ್ತೇನೆ. ನಿವೃತ್ತಿಯಾಗಿ ನನಗೆ ಒಂದು ವರ್ಷವೂ ಆಗಿಲ್ಲ. ಔಷಧಿ ಬೆಲೆ ಹೆಚ್ಚಾಗಿದೆ ಎಂದು ನೀನು ಹೇಳುವುದು ಮತ್ತು ನಾವು ನಿನಗೆ ಹೊರೆಯಾಗುವುದು ನಮಗೆ ಇಷ್ಟವಿಲ್ಲ ಎಂದು ಹೇಳಿದರು. ತಂದೆಯ ಈ ಮಾತನ್ನು ಕೇಳಿದ ದರ್ಶನ್ ನಾಚಿಕೆಯಿಂದ ತಲೆ ಬಗ್ಗಿಸಿದ. ಆದರೆ ಕುಸುಮ ಮುಖದಲ್ಲಿ ಯಾವುದೇ ಆತಂಕ ಇರಲಿಲ್ಲ. ರಾಜಣ್ಣನವರು ಜೋರಾಗಿ, ಮಗನೇ, ನೀನು ಮಗುವಾಗಿದ್ದಾಗ ನೀನು ನಮಗೆ ಹೊರೆ ಎಂದು ಯಾವಾಗಲೂ ನಾವು ಅಂದುಕೊಳ್ಳಲಿಲ್ಲ. ಅದಕ್ಕಾಗಿ ನಾನು ನಿನಗೆ ಹದಿನೈದು ದಿನ ಸಮಯ ನೀಡುತ್ತೇನೆ. ನೀನು ನಿನಗಾಗಿ ಹೊಸ ಮನೆಯನ್ನ ನೋಡಿಕೊ. ನಾವು ನಮ್ಮ ಮನೆಯಲ್ಲಿ ಇರುತ್ತೇವೆ. ನಾವು ನಮ್ಮ ಸ್ವಂತ ಇಚ್ಛೆ ಮತ್ತು ಸ್ವಾತಂತ್ರ್ಯದೊಂದಿಗೆ ನಮ್ಮ ಮನೆಯಲ್ಲಿ ಇರಲು ನಾವು ಬಯಸುತ್ತೇವೆ. ನಾವು ಹೊರೆ ಮತ್ತು ಸೋಂಬೇರಿ ಎಂದು ಹೇಳುತ್ತಿದ್ದೀರಿ. ಈ ರೀತಿಯ ಮನಸ್ಥಿತಿ ಇರುವ ಜನರ ನಡುವೆ ಇರಲು ನಮಗೆ ಇಷ್ಟವಿಲ್ಲ. ಅದಕ್ಕೆ ನಾನು ಒಪ್ಪುವುದೂ ಇಲ್ಲ. ಕಳೆದ ವರ್ಷದಲ್ಲಿ ನಾನು ಎದುರಿಸಿದ ಎಲ್ಲ ಅವಮಾನಗಳನ್ನು ಮರೆಯಲು ಸಾಧ್ಯವಿಲ್ಲ.
ನನ್ನ ಸ್ವಾಭಿಮಾನವನ್ನು ಉಳಿಸಿಕೊಳ್ಳಲು ನನ್ನ ಮನೆಯಲ್ಲಿಯೇ ನಾನು ಇರುತ್ತೇನೆ ಮತ್ತು ನನಗೆ ನನ್ನ ಸ್ವಂತ ಮನೆಯಲ್ಲಿ ಇರಬೇಕು ಎಂದು ಆಸೆ ಇದೆ ಎಂದು ಹೇಳಿದಾಗ ದರ್ಶನ್ ತನ್ನ ತಂದೆಯ ಮಾತು ಕೇಳಿ ಆಶ್ಚರ್ಯಗೊಂಡ ಮತ್ತು ಕುಸುಮ ಸುಮ್ಮನೆ ಕುಳಿತಳು. ಬೆಂಗಳೂರಿನಂತಹ ನಗರದಲ್ಲಿ ಬಾಡಿಗೆ ಮನೆ ಏಕೆ ಇವೆ ಎಂದು ಅವಳು ತನ್ನಷ್ಟಕ್ಕೆ ತಾನೇ ಯೋಚಿಸಿದಳು. ಕುಸುಮ ದರ್ಶನ್ಗೆ, ಸಿಟಿಯಲ್ಲಿ ಬಾಡಿಗೆಗೆ ಮನೆ ಹುಡುಕುವುದು ಎಂದರೆ ನಿಮಗೆ ಸಂಬಳದಲ್ಲಿ ಅರ್ಧದಷ್ಟು ಖರ್ಚಾಗುತ್ತದೆ ಎಂದಳು. ಅದರ ಮೇಲೆ ಮನೆಯ ಖರ್ಚು, ನಮ್ಮ ಖರ್ಚು, ನಮ್ಮ ಊಟ ಮತ್ತು ತಿಂಡಿಗಾಗಿ ಯಾವುದೇ ಹಣ ಉಳಿಯುವುದಿಲ್ಲ ಮತ್ತು ನಾವು ಲೈಫನ್ನು ಎಂಜಾಯ್ ಮಾಡೋದಿಕ್ಕೆ ಆಗೋದಿಲ್ಲ. ಹೇಗೋ ಈಗ ನೆಮ್ಮದಿಯಾಗಿ ಕೆಲಸ ಮಾಡಿಕೊಂಡು ಬಂದು ಮನೆಯಲ್ಲಿ ಯಾವ ಕೆಲಸವಿಲ್ಲದೆ ನೆಮ್ಮದಿಯಾಗಿ ಊಟ ಮಾಡಿ ಮಲಗುತ್ತಿದ್ದೇವೆ ಎಂದು ಮೆಲ್ಲ ಧ್ವನಿಯಲ್ಲಿ ಗಂಡನಿಗೆ ಹೇಳಿದಳು. ಇದನ್ನು ಅರಿತ ದರ್ಶನ್ ಹೆಂಡತಿ ಹೇಳುತ್ತಿರುವುದು ಸರಿಯಾಗಿದೆ ಎಂದು ಆಗ ಅವಳಿಗೆ ಸನ್ನೆ ಮಾಡಿ ತಂದೆ ತಾಯಿಯ ಬಳಿ ಕ್ಷಮೆ ಕೇಳುವಂತೆ ಹೇಳುತ್ತಾನೆ. ನಂತರ ದರ್ಶನ್ ಮತ್ತು ಕುಸುಮ ಇಬ್ಬರೂ ಸೇರಿಕೊಂಡು ರಾಜಣ್ಣ ಮತ್ತು ಕೌಸಲ್ಯ ಅವರ ಪಾದಗಳಿಗೆ ಬಿದ್ದು ಕ್ಷಮೆ ಕೇಳುತ್ತಾರೆ. ನಾವು ದೊಡ್ಡ ತಪ್ಪು ಮಾಡಿದ್ದೇವೆ ಎಂದು ಹೇಳುತ್ತಾರೆ. ಆಗ ಕೌಸಲ್ಯ ಅವರು, ಮಗನೇ, ನಿನ್ನ ಮೇಲೆ ನಮಗೆ ಯಾವುದೇ ಬೇಜಾರು ಇಲ್ಲ. ಆದರೆ ನಿನ್ನ ತಂದೆ ಹೇಳಿದ್ದು ಸರಿ. ಈಗ ನಾವು ನಮ್ಮ ಸ್ವಂತ ಮನೆಯಲ್ಲಿ ಇರಲು ಬಯಸುತ್ತೇವೆ ಮತ್ತು ನಾವು ನಮ್ಮ ಸ್ವಾಭಿಮಾನದಿಂದ ನಮ್ಮ ಮನೆಯಲ್ಲಿ ಇರುತ್ತೇವೆ. ನೀವು ಬೇರೆ ಕಡೆ ಮನೆಗೆ ವ್ಯವಸ್ಥೆ ಮಾಡಿಕೊಳ್ಳಿ. ನೀನು ನನ್ನ ಮಗ, ಆದರೆ ನನಗೆ ನನ್ನ ಮಗನ ಪ್ರೀತಿಗಿಂತ ನನ್ನ ಗಂಡನ ಸ್ವಾಭಿಮಾನ ಮುಖ್ಯ. ನಾನು ಇದನ್ನು ನಿರಾಕರಿಸಲಾಗದು ಎಂದಾಗ ರಾಜಣ್ಣನವರು ಹೇಳಿದರು, ಮಗ, ನೀನು ನಮಗೆ ತುಂಬ ಬೇಜಾರು ಮಾಡಿದ್ದೀಯ. ಆದರೆ ನಾವು ನಿಮ್ಮನ್ನ ನಮ್ಮ ಒಂದು ಭಾಗವೆಂದು ಪರಿಗಣಿಸಿದ್ದೇವೆ. ಆದ್ದರಿಂದ ನಾವು ಜೀವಂತವಾಗಿರುವವರೆಗೂ ಈ ಮನೆಯ ಮೇಲೆ ನಮಗೆ ಹಕ್ಕಿದೆ. ನಮ್ಮ ಮರಣದ ನಂತರ ಈ ಮನೆ ನಿಮ್ಮದಾಗುತ್ತದೆ ಎಂದು ನಾವು ನಿರ್ಧರಿಸಿದ್ದೇವೆ ಮತ್ತು ಈ ಮನೆಯಲ್ಲಿ ಎರಡು ಭಾಗಗಳಿರುತ್ತವೆ. ಇದರಲ್ಲಿ ನಿನ್ನ ಸಹೋದರಿಯು ಒಂದು ಭಾಗವನ್ನು ತೆಗೆದುಕೊಳ್ಳುತ್ತಾಳೆ. ಇದರಿಂದ ನಿನಗೆ ಯಾವುದೇ ಸಮಸ್ಯೆ ಇಲ್ಲ ಎಂದು ನಾನು ಅಂದುಕೊಳ್ಳುತ್ತೇನೆ ಎಂದು ರಾಜಣ್ಣನವರು ಮತ್ತು ಕೌಸಲ್ಯ ಅವರು ಅವರ ಅನಿಸಿಕೆಯನ್ನು ಮಗ ಸೊಸೆಯ ಬಳಿ ಹೇಳಿ ತಮ್ಮ ರೂಮಿಗೆ ಹೋದರು. ಅವರ ಮಾತುಗಳನ್ನು ಕೇಳಿ ದರ್ಶನ್ ಹಾಗೂ ಕುಸುಮ ಸಪ್ಪೆ ಮುಖ ಮಾಡಿಕೊಂಡು ಅವರು ಸಹ ತಮ್ಮ ರೂಮಿಗೆ ಹೋದರು. ಆ ದಿನವೆಲ್ಲ ಕುಸುಮಾಳಿಗೆ ತನ್ನ ತಪ್ಪು ಏನೆಂದು ಮತ್ತು ನಾನು ಈ ಮನೆಯಲ್ಲಿ ನಡೆದುಕೊಂಡ ನಡವಳಿಕೆಯ ಬಗ್ಗೆ ಅರಿವಾಯಿತು. ಇಂದು ಹಿರಿಯರ ಸ್ವಾಭಿಮಾನವನ್ನು ಗಂಭೀರವಾಗಿ ನೋಡಿಕೊಳ್ಳಬೇಕು ಎಂದು ಅವಳು ಅರ್ಥ ಮಾಡಿಕೊಂಡಳು. ಒಬ್ಬ ವ್ಯಕ್ತಿಯ ಸ್ವಾಭಿಮಾನಕ್ಕೆ ಧಕ್ಕೆ ತರುವುದು ಎಷ್ಟು ಅಪಾಯಕಾರಿ. ಅಂತಿಮವಾಗಿ ಹದಿನೈದು ದಿನಗಳ ನಂತರ ಕುಸುಮ ಹಾಗೂ ದರ್ಶನ್ ಆ ಮನೆಯನ್ನು ಬಿಟ್ಟು ಹೋಗಬೇಕಾಯಿತು. ಸ್ನೇಹಿತರೆ, ಮಕ್ಕಳು ತಂದೆ ತಾಯಿಯನ್ನ ಏಕೆ ಮರೆಯುತ್ತಾರೆ? ನಮಗೆ ವಿದ್ಯಾಭ್ಯಾಸ ನೀಡುವ ಮತ್ತು ಗೌರವದಿಂದ ಬದುಕಲು ಕಲಿಸುವ ಹೆತ್ತವರ ಸ್ವಾಭಿಮಾನಕ್ಕೆ ಧಕ್ಕೆ ತರುವ ಮೂಲಕ ನಾವು ಎತ್ತರಕ್ಕೆ ಏರಲು ಸಾಧ್ಯವಾಗುವುದಿಲ್ಲ ಎನ್ನುವುದನ್ನು ಎಲ್ಲರೂ ಅರಿತು ಬಾಳಬೇಕು. ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಧನ್ಯವಾದಗಳು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ.